ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. Karthika Purana ಅಧ್ಯಾಯ ಹನ್ನೊಂದು, ಲಂಬೋದರನ ವೃತ್ತಾಂತ. ಜನಕ ಮಹಾರಾಜನಿಗೆ ಅನೇಕ ಸಂದೇಹಗಳು. ಅವನು ವಸಿಷ್ಠ ಮುನಿಗಳ ಬಳಿಗೆ ಹೇಳಿಕೊಂಡು ನಿವಾರಣೆ ಮಾಡಿಕೊಳ್ಳುತ್ತಿದ್ದನು. ಮಹಾರಾಜ, ನೀನು ಕಾರ್ತಿಕ ಮಾಸದಲ್ಲಿ ಪೂಜೆ, ವ್ರತ, ಕಥೆ, ಪಠಣ ಮಾಡುವುದರಿಂದ ಅನೇಕ ಪಾಪಗಳಿಂದ ಮುಕ್ತಿ ಹೊಂದಬಹುದು, ಕಷ್ಟ ಕೋಟಲೆಗಳಿಂದ ಮುಕ್ತರಾಗಬಹುದು. ಈ ಮಾತು ಅನುಗಾಲ ಸತ್ಯ. ಕಾರ್ತಿಕ ಮಾಸದಲ್ಲಿ ಶ್ರೀಹರಿ ಹರನನ್ನು ಪೂಜಿಸುವುದು ಸೂಕ್ತ. ಶ್ರೀಹರಿಯನ್ನು ಅಗಸೆ ಹೂವಿನಿಂದ ಭಜಿಸಿ ಸಕಲ ಪಾಪಗಳು ನಾಶವಾಗುತ್ತವೆ. ದ್ವಾದಶಿ ದಿನ ಅಗಸೆ ಹೂವಿನಿಂದ ಭಗವಂತನಿಗೆ ಅರ್ಚನೆ ಮಾಡಿ ಅತ್ಯಂತ ಶುಭ ಫಲಗಳು ಲಭಿಸುತ್ತವೆ. ಹಾಗೆಯೇ ಗರಿಕೆಯಿಂದ ಪೂಜೆ ಮಾಡಿ. ಈ ಪೂಜೆಯಿಂದ ಚಂದ್ರಾಯಣ ವ್ರತ ಮಾಡಿ ಮಾಡಿದ ಫಲ ನಿಮಗೆ ದೊರಕುತ್ತದೆ. ಕಾರ್ತಿಕ ಮಾಸದಲ್ಲಿ ನದಿ ಸ್ನಾನ ಮಾಡಿ Karthika Purana ಪಾರಾಯಣ ಮಾಡಿ ನಿಮಗೆ ಮೂರು ಲೋಕಗಳಲ್ಲಿ ಮಾನ್ಯತೆ ದೊರೆಯುತ್ತದೆ. ವಿಷ್ಣುವಿನ ಸನಿಹ ಸಾಯುಜ್ಯತೆ ದೊರೆಯುತ್ತದೆ. ಶ್ರೀಹರಿಗೆ ಹೊಸ ವಸ್ತ್ರಗಳಿಂದ ಅಲಂಕಾರ ಮಾಡಿ, ಬೇರೆ ಬೇರೆ ಪುಷ್ಪಗಳಿಂದ ಆರಾಧನೆ ಮಾಡಿ. ಹೀಗೆ ಮಾಡುವುದರಿಂದ ವಿಷ್ಣುದೂತರಾಗಬಹುದು. ಸಕಲ ಪಾಪಗಳು ಕಳೆದು ಹೋಗಿ ವಿಷ್ಣುವಿನ ಕೃಪೆಗೆ ಪಾತ್ರರಾಗಿ ಸಂತೋಷದಿಂದ ಇರಬಹುದು. ಭೂಲೋಕದಲ್ಲಿ ಆಯಸ್ಸು, ಆರೋಗ್ಯ, ಐಶ್ವರ್ಯ ಪಡೆದುಕೊಳ್ಳಬಹುದು. ಕೊನೆಯಲ್ಲಿ ಮುಕ್ತಿ ಮೋಕ್ಷ ಪಡೆದು ವೈಕುಂಠವಾಸಿಯಾಗಬಹುದು. ಮಹಾರಾಜ, ನಿನಗೆ ಲಂಬೋದರನ ಕತೆ ಹೇಳುವೆನು ಕೇಳು. ಬಹಳ ಹಿಂದೆ ಕಳಿಂಗ ಎನ್ನುವ ರಾಜ್ಯ ಇತ್ತು. ಆ ರಾಜ್ಯದಲ್ಲಿ ಲಂಬೋದರ ಎನ್ನುವ ಹೆಸರಿನ ಬ್ರಾಹ್ಮಣನು ವಾಸವಾಗಿದ್ದನು. ಅವನು ಪರಮಲೋಭಿ. ಅವನಿಗೆ ಹಣದ ವ್ಯಾಮೋಹ. ಬ್ರಾಹ್ಮಣನಾಗಿ ಜನಿಸಿದ್ದರೂ ತನ್ನ ನಿತ್ಯ ಕರ್ಮ, ಪೂಜೆ, ಪುನಸ್ಕಾರಗಳನ್ನು ಮಾಡುತ್ತಿರಲಿಲ್ಲ. ಅವನು ಅಡಿಗೆಯವನಾಗಿ ಕೆಲಸ ಮಾಡುತ್ತಿದ್ದನು. ಅವನಿಗೆ ಸದಾಕಾಲ ಹಣ ಗಳಿಸುವ ಮೋಹ. ಅವನು ತನಗೆ ಬಂದ ಹಣವನ್ನು ಒಂದು ಪೈಸೆಯೂ ಖರ್ಚು ಮಾಡದೆ ಗಂಟು ಹಾಕುತ್ತಿದ್ದನು. ಹೀಗೆ ಕೆಲವು ವರ್ಷಗಳು ಉರುಳಿತು. ಅವನ ಬಳಿ ಅಪಾರ ಹಣ ಸೇರಿತು. ಆಗ ಅವನು ವ್ಯಾಪಾರಕ್ಕೆ ಇಳಿದನು. ಹೊರದೇಶದಿಂದ ವಸ್ತುಗಳನ್ನು ತಂದು ಮಾರಾಟ ಮಾಡುತ್ತಿದ್ದನು. ಈ ವ್ಯಾಪಾರದಿಂದ ಅವನ ಅವನ ಹಣದ ಮೊತ್ತ ಅಧಿಕವಾಯಿತು. ಆದರೆ ಅವನಿಗೆ ಸಂತೃಪ್ತಿ ಇರಲಿಲ್ಲ.
ಅವನು ಇನ್ನಷ್ಟು ಹಣ ಗಳಿಕೆ ಮಾಡಲು ಕಳ್ಳತನದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡ. ಲಂಬೋದರನಿಗೆ ವಿವಾಹವಾಯಿತು. ಅವನು ಅತ್ಯಂತ ಸುಂದರಿ ಹೆಂಡತಿಯನ್ನು ಪಡೆದಿದ್ದನು. ಅವಳು ಸುಶೀಲೆ, ಸುಂದರಿ, ಸುಗುಣೆ ಎನಿಸಿದ್ದಳು. ಅವಳು ದಯಾಪರಳು. ಭಗವಂತನ ಆರಾಧನೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಳು. ಅವಳು ದಾನ ಧರ್ಮಗಳನ್ನು ಮಾಡುತ್ತಿದ್ದಳು. ಗಂಡನ ಜಿಪುಣ ದುರಾಸೆ ಬುದ್ಧಿಯ ಬಗ್ಗೆ ಅವಳಿಗೆ ತಿಳಿದರೂ ಅವಳು ತಲೆ ಕೆಡಿಸಿಕೊಳ್ಳಲಿಲ್ಲ. ಹೀಗೆ ಅವಳು ತನ್ನ ನಿತ್ಯ ಕರ್ಮಗಳನ್ನು ಮಾಡುತ್ತಿದ್ದಳು. ಆದರೆ ಲಂಬೋದರ ಮಾತ್ರ ಹಣಕ್ಕಾಗಿ ಪರಿತಪಿಸಿ ಹಪಿಹಪಿಸುತ್ತಿದ್ದನು. ಅವನು ಹಣಕ್ಕಾಗಿ ದರೋಡೆ ಮಾಡಲು ಸಿದ್ಧನಾದನು. ಅವನು ದಾರಿಹೋಕರನ್ನು ಹಿಡಿದು ತನ್ನ ಬಳಿ ಇರುವ ಖಡ್ಗದಿಂದ ಹೆದರಿಸಿ ಹಣ ಗಳಿಸಿಕೊಳ್ಳುತ್ತಿದ್ದನು. ಒಂದು ದಿನ ಲಂಬೋದರನು ದರೋಡೆ ಮಾಡಲು ಹೋ ಹೊರಟನು. ಅವನಿಗೆ ದಾರಿಯಲ್ಲಿ ಒಬ್ಬ ಬ್ರಾಹ್ಮಣ ಬರುತ್ತಿರುವುದು ಕಾಣಿಸಿತು. ಲಂಬೋದರ ಬ್ರಾಹ್ಮಣನನ್ನು ಥಳಿಸಿ ಹಿಡಿದು ಮರಕ್ಕೆ ಕಟ್ಟಿ ಹಾಕಿದನು. ಅವನ ಬಳಿ ಇರುವ ಸ್ವತ್ತು ಅಪಹರಿಸಲು ಸಿದ್ಧನಾದನು. ಆಗ ಅದೇ ದಾರಿಯಲ್ಲಿ ಒಬ್ಬ ಬೇಡ ಬರುತ್ತಿದ್ದನು. ಅವನು ದೂರದಿಂದಲೇ ಗಮನಿಸಿ ಮರದ ಬಳಿಗೆ ಬಂದನು. ಲಂಬೋದರ ಮತ್ತು ಮರಕ್ಕೆ ಕಟ್ಟಿದ ಬ್ರಾಹ್ಮಣನನ್ನು ಕೊಂದು ಹಣವನ್ನು ದೋಚಿಕೊಂಡನು. ಅವನು ಎರಡು ಹೆಜ್ಜೆ ಮುಂದೆ ಇಟ್ಟನು. ಕಾಡಿನಲ್ಲಿ ಎಲ್ಲಿ ಹೊಂಚಿ ಹಾಕಿತ್ತೋ ಹುಲಿ ಅವನ ಮೇಲೆ ಎರಗಿತು. ಹುಲಿ ಮತ್ತು ಬೇಡ ಹೊಡೆದಾಡಿದರು. ಆ ಘರ್ಷಣೆಯಲ್ಲಿ ಬೇಡ ಮತ್ತು ಹುಲಿ ಇಬ್ಬರೂ ಪ್ರಾಣ ಬಿಟ್ಟರು. ಅಲ್ಲಿ ನಾಲ್ಕು ಹೆಣಗಳು ಬಿದ್ದಿತು. ನಾಲ್ಕು ಹೆಣಗಳು ಪಾಪಗಳನ್ನು ಮಾಡಿತ್ತು. ಯಮಭಟರು ಬಂದು ನಾಲ್ಕು ಹೆಣಗಳನ್ನು ನರಕಕ್ಕೆ ಕರೆದುಕೊಂಡು ಘೋರವಾದ ಕರೆದುಕೊಂಡು ಹೋಗಿ ಘೋರವಾದ ಶಿಕ್ಷೆಯನ್ನು ನೀಡಿದರು. ನರಕ ಮಹಾಘೋರವಾಗಿತ್ತು. ಆಳದಿಂದ ಕೂಡಿದ ಬಾವಿಗೆ ನಾಲ್ಕು ಜೀವಗಳನ್ನು ತಳ್ಳಲಾಯಿತು. ಮೇಲೆ ಬರಲು ಸಾಧ್ಯವಾಗದೆ ನರಳಿ ನರಳಿ ಒದ್ದಾಡಿದರು. ನರಕಲೋಕದಲ್ಲಿ ನಾನಾ ಯಾತನೆಗಳನ್ನು ಅನುಭವಿಸಲಾಯಿತು. ಲಂಬೋದರನು ಮನೆಗೆ ಬರಲಿಲ್ಲ. ಅವನ ಪತ್ನಿಗೆ ಚಿಂತೆಯಾಯಿತು. ಸ್ಮರಣೆ ಮಾಡುತ್ತಾ ಕಾಲ ತಳ್ಳುತ್ತಿದ್ದಳು. ಹೀಗಿರಲು ಒಂದು ದಿನ ಅವಳ ಮನೆಗೆ ಒಬ್ಬ ಸನ್ಯಾಸಿ ಆಗಮಿಸಿದನು. ಅವನು ಶಾಂತ ಚಿತ್ತ ಚಿತ್ತವನ್ನು ಕಂಡು ಅವನ ಶಾಂತ ಚಿತ್ತವನ್ನು ಕಂಡು ಬ್ರಾಹ್ಮಣ ಪತ್ನಿ ಆದರದಿಂದ ಆಹ್ವಾನಿಸಿದಳು. ಅವಳು ಅತಿಥಿ ಸತ್ಕಾರ ಮಾಡಿದಳು. ಸನ್ಯಾಸಿಗಳೇ, ನಾನು ಅನಾಥೆ, ಪತಿವಿಹೀನೆ, ನನಗೆ ಗಂಡ ಮಕ್ಕಳು ಇಲ್ಲ. ದಯವಿಟ್ಟು ನನ್ನನ್ನು ಆಶೀರ್ವಾದ ಮಾಡಿ. ನೀವು ನನ್ನ ಮನೆಗೆ ಕಾಲಿಟ್ಟ ಈ ಕ್ಷಣ ಅತ್ಯಂತ ಪವಿತ್ರ. ನಾನು ಧನ್ಯೆ.
ಬ್ರಾಹ್ಮಣ ಪತ್ನಿಯ ವರ್ತನೆಯಿಂದ ಸನ್ಯಾಸಿ ಸಂತುಷ್ಟನಾದನು. ಅವನು ಬಹಳ ಅಕ್ಕರೆಯಿಂದ ಅವಳಿಗೆ ಆಶೀರ್ವಾದ ಮಾಡಿದನು. ತಾಯಿ, ಇಂದು ಕಾರ್ತಿಕ ಹುಣ್ಣಿಮೆ. ಈ ದಿನ ಅತ್ಯಂತ ಶುಭ ದಿನ. ನಾನು ದೇವಾಲಯದಲ್ಲಿ ಕಾರ್ತಿಕ ಪುರಾಣ ಪಠನ ಮಾಡುವೆ. ನೀನು ದೇವಾಲಯಕ್ಕೆ ಬಂದು ಕಥೆಯನ್ನು ಕೇಳು. ನಾನು ದೀಪಾರಾಧನೆ ಮಾಡುವೆನು. ನಾನು ಎಣ್ಣೆ ತರುತ್ತೇನೆ. ನೀನು ದೀಪ ಮತ್ತು ಬತ್ತಿಯನ್ನು ಹೊಸೆದು ತೆಗೆದುಕೊಂಡು ಬಾ. ನಾನು ಆ ದೀಪದ ಬೆಳಕಿನಲ್ಲಿ ಪಾರಾಯಣ ಮಾಡುವೆನು. ದೀಪ ಮತ್ತು ಬತ್ತಿ ತಂದ ನಿನಗೆ ಪುಣ್ಯ ಲಭಿಸಿ ಶುಭ ಫಲ ಉಂಟಾಗುತ್ತದೆ. ಅದೇ ರೀತಿ ಎಣ್ಣೆ ತಂದ ನನಗೂ ಒಳ್ಳೆಯದಾಗುವುದು. ಲಂಬೋದರನ ಪತ್ನಿ ಕೂಡಲೇ ದೇವಾಲಯದ ಕಡೆಗೆ ಧಾವಿಸಿದಳು. ಇಡೀ ದೇವಾಲಯವನ್ನು ಸ್ವಚ್ಛ ಮಾಡಿ ಶುಭ್ರವಾಗಿ ತೊಳೆದಳು. ದೇವಾಲಯ ರಂಗೋಲಿಯಿಂದ ನಳನಳಿಸಿತು. ಪುನಃ ಅವಳು ಮನೆಗೆ ಬಂದು ಸನ್ಯಾಸಿ ತಂದ ಎಣ್ಣೆ ಜೊತೆ ದೀಪ ಮತ್ತು ಬತ್ತಿಯನ್ನು ಹೊಸೆದು ತೆಗೆದುಕೊಂಡು ಹೋದಳು. ಅವಳು ಸಂಜೆಯ ಸಮಯದಲ್ಲಿ ದೀಪಾರಾಧನೆ ಮಾಡಿದಳು. ಊರಿನ ಜನರನ್ನು ಕಾರ್ತಿಕ ಪುರಾಣ ಆಲಿಸಲು ಕರೆದುಕೊಂಡು ಬಂದಳು. ಸನ್ಯಾಸಿ ಕಾರ್ತಿಕ ಪುರಾಣದ ಪಠನ ಮಾಡಿದನು. ಇಡೀ ಊರಿನ ಜನರು ಕಥೆಯನ್ನು ಶ್ರವಣ ಮಾಡಿದರು. ಹೀಗೆ ಆ ರಾತ್ರಿ ಕಳೆಯಿತು. ಅವಳು ಮನೆಗೆ ಬಂದಳು. ಮುಂದಿನ ದಿನಗಳಲ್ಲಿ ಅವಳು ಶ್ರೀಹರಿಯ ಸೇವೆಯಲ್ಲಿ ನಿರತಳಾದಳು. ಹೀಗೆ ವರ್ಷಗಳು ಉರುಳಿತು. ಲಂಬೋದರನ ಪತ್ನಿಗೆ ವೃದ್ಧಾಪ್ಯ ಮುಪ್ಪು ಆವರಿಸಿತು. ಕೊನೆಗೆ ಒಂದು ದಿನ ಅವಳು ತನ್ನ ಇಹಲೋಕದ ಯಾತ್ರೆಯನ್ನು ಮುಗಿಸಿದಳು. ಅವಳನ್ನು ಕರೆದುಕೊಂಡು ಹೋಗಲು ವಿಷ್ಣುದೂತರು ಬಂದರು. ಅವಳನ್ನು ವಿಮಾನದಲ್ಲಿ ಕುಳ್ಳಿರಿಸಿಕೊಂಡು ವೈಕುಂಠಕ್ಕೆ ಕರೆದುಕೊಂಡು ಹೋದರು. ವೈಕುಂಠಕ್ಕೆ ಹೋಗುವ ಮಾರ್ಗದಾರಿಯಲ್ಲಿ ತನ್ನ ಪತಿಯನ್ನು ನೋಡಿದಳು. ಅವನು ನರಕದಲ್ಲಿ ಬಿದ್ದು ನರಳುತ್ತಿರುವುದನ್ನು ಕಂಡು ದುಃಖಿತಳಾದಳು. ಲಂಬೋದರ ಬಾವಿಯಲ್ಲಿ ಬಿದ್ದು ಮೇಲೆ ಬರದೆ ಬರಲು ಆಗದೆ ನರಳುತ್ತಿದ್ದನು. ಅವಳು ವಿಷ್ಣುದೂತರನ್ನು ತಡೆದು ಕೇಳಿದಳು, ಅಯ್ಯ, ನನ್ನ ಪತಿ ನರಕದಲ್ಲಿ ಇರುವನು, ಅವನ ಜೊತೆ ಇರುವ ಮೂವರು ಯಾರು? ತಾಯಿ, ನಿನ್ನ ಗಂಡ ಲಂಬೋದರ ಬ್ರಾಹ್ಮಣ. ಆದರೆ ಅವನು ವೈದಿಕ ಧರ್ಮವನ್ನು ಮರೆತು ಹಣದ ಹಿಂದೆ ಬಿದ್ದು ಅನೇಕ ಪಾಪಗಳನ್ನು ಮಾಡಿದ್ದಾನೆ. ಅವನು ದರೋಡೆ ಮಾಡುವ ಸಮಯದಲ್ಲಿ ಇನ್ನೊಬ್ಬ ಬ್ರಾಹ್ಮಣ ಸಹ ದುರಾಚಾರಿ. ಅವನನ್ನು ನಿನ್ನ ಗಂಡ ಮರಕ್ಕೆ ಕಟ್ಟಿ ಹಾಕಿದ್ದನು. ಅದೇ ವೇಳೆಗೆ ಬೇಡ ಅಲ್ಲಿಗೆ ಬಂದನು. ಅವನು ಇಬ್ಬರನ್ನು ಕೊಂದು ಹಣ ವಸ್ತುಗಳನ್ನು ಲಪಟಾಯಿಸಿದನು. ಹುಲಿ ಮತ್ತು ಬೇಡನ ನಡುವೆ ಹೊಡೆದಾಟ ನಡೆದು ಎಲ್ಲರೂ ಮರಣ ಹೊಂದಿದರು. ನಾಲ್ವರೂ ಪಾಪಿಗಳು. ಹೀಗಾಗಿ ನರಕದಲ್ಲಿ ಬಿದ್ದು ನರಳುತ್ತಿದ್ದಾರೆ.
ವಿಷ್ಣುದೂತರೇ, ನನ್ನ ಗಂಡ ಮತ್ತು ಅವನ ಜೊತೆ ಇರುವ ಮೂವರನ್ನು ನರಕದಿಂದ ಬಿಡುಗಡೆ ಮಾಡಿ. ತಾಯಿ, ನೀನು ಕಾರ್ತಿಕ ಮಾಸ ಹುಣ್ಣಿಮೆ ದಿನ ದೀಪಾರಾಧನೆ ಮಾಡಿ ಇಡೀ ಊರಿಗೆ ಕಾರ್ತಿಕ ಪುರಾಣದ ಶ್ರವಣ ಮಾಡಿಸಿರುವೆ. ನಿನಗೆ ಬಹಳ ಪುಣ್ಯ ಲಭಿಸಿದೆ. ನಿನ್ನ ಪುಣ್ಯವನ್ನು ಅವರಿಗೂ ಹಂಚು. ಆಗ ನಾಲ್ವರು ಸಹ ನರಕದಿಂದ ಹೊರಗೆ ಬರುತ್ತಾರೆ. ಲಂಬೋದರನ ಪತ್ನಿ ವಿಷ್ಣುದೂತರ ಮಾತಿಗೆ ಒಪ್ಪಿಗೆ ನೀಡಿ ತನ್ನ ಪುಣ್ಯದ ಭಾಗವನ್ನು ಹಂಚಿದಳು. ನಾಲ್ವರು ನರಕದಿಂದ ಮುಕ್ತರಾಗಿ ಹೊರಗೆ ಬಂದರು. ತನ್ನ ಪತ್ನಿಯನ್ನು ಲಂಬೋದರನು ಕೊಂಡಾಡಿದನು. ಹೀಗೆ ಎಲ್ಲರೂ ಸ್ವರ್ಗದ ಕಡೆ ವಿಮಾನದಲ್ಲಿ ಕುಳಿತು ಹೊರಟರು. ಜನಕ ಮಹಾರಾಜ, ಈಗ ನಿನಗೆ ಅರ್ಥವಾಯಿತೆ? ಕಾರ್ತಿಕ ಮಾಸದ ವ್ರತ, ಪುರಾಣ, ದೀಪಾರಾಧನೆ ಮಾಡುವುದರಿಂದ ನರಕದಿಂದ ಸ್ವರ್ಗಕ್ಕೆ ಹೋಗಬಹುದು ಎಂದು ಹೇಳುವಲ್ಲಿಗೆ ಹನ್ನೊಂದನೆಯ ಅಧ್ಯಾಯ ಮುಗಿಯಿತು.